V G Kitchen ಸ್ವಾಗತ. ಇವತ್ತು ನಾನು ದ್ವಾರಗಾಯಿ ಹುಣಸೆಕಾಯಿ ಚಟ್ನಿ ಮಾಡೋದು ತಿಳಿಸ್ತಾ ಇದ್ದೇನೆ. ಈಗ ನಾನು ಕಾಲ್ ಟೇಬಲ್ ಸ್ಪೂನ್ ಅಷ್ಟು ಮೆಂತೆಕಾಳು ಹುರ್ಕೊಂಡಿದ್ದೇನೆ, ಜೀರಿಗೆ ಹಾಕ್ತಿ ಹಾಕ್ತಿದ್ದೀನಿ, ಬೆಳ್ಳುಳ್ಳಿ, ಸ್ವಲ್ಪ ಚಿಟಿಕೆ ಅರಿಶಿಣ, ಆರು ಆರರಿಂದ ಏಳು ಹಸಿಮೆಣಸಿನಕಾಯಿ. ನಿಮಗೆ ಖಾರ ನೋಡಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಈಗ ಹುಣಸೆಕಾಯಿ ಹಾಕ್ತಿದ್ದೀನಿ. ಒಂದ್ ಇನ್ನೂರು ಗ್ರಾಮ್ ಅಷ್ಟಿದೆ ಇದು ಹುಣಸೆಕಾಯಿ. ಸೀಸನ್ ಅಲ್ಲಿ ತುಂಬಾನೇ ಸಿಗುತ್ತೆ, ಆರಾಮಾಗಿ ಚೆನ್ನಾಗಿ ಮಾಡ್ಕೊಂಡ್ ತಿನ್ನಿ, ಒಳ್ಳೆ ಟೇಸ್ಟ್ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ತರಿ ತರಿಯಾಗಿ ರುಬ್ಕೊಂಡ್ ಬರ್ತೀನಿ, ನುಣ್ಣಗೆ ರುಬ್ಬೇಡಿ, ರುಬ್ಕೊಂಡ್ ಬರ್ತೀನಿ. ಈಗ ನೋಡಿ, ಈಗ ತರಿ ತರಿಯಾಗಿ ರುಬ್ಕೊಂಡ್ ಬಂದಿದ್ದೀನಿ. ನೀರ್ ಹಾಕದೆ ರುಬ್ಬಿ, ನೀರ್ ಹಾಕಿದ್ರೆ ಅದು ತಡೆಯೋದಿಲ್ಲ. ಈ ತರ ನೀರ್ ಹಾಕಿಲ್ದಂಗೆ ರುಬ್ಬಿದ್ರೆ ನೀವು ಮೂರ್ ತಿಂಗಳವರೆಗೂ ಸ್ಟೋರೇಜ್ ಮಾಡಿ ಇಟ್ಕೋಬಹುದು. ಈಗ ಇದಕ್ಕೆ ಒಂದು ಬ್ಯೂಟಿಫುಲ್ ಒಗ್ಗರಣೆ ಕೊಡ್ತೀನಿ. ನೋಡಿ, ಇದೇ ತರ ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ ಟೇಸ್ಟು. ಈಗ ಒಗ್ಗರಣೆ ಹಾಕೋ ಹಾಕ್ತಿದ್ದೀನಿ. ಒಂದ್ ಎರಡು ಸ್ಪೂನ್ ಅಷ್ಟು ಎಣ್ಣೆ, ಐದ್ ನಿಮಿಷದಲ್ಲೇ ಮಾಡ್ಕೋಬಹುದು ವೀಕ್ಷಕರೇ, ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಇವಾಗ ಸೀಸನ್ನು ಹುಣಸೆಕಾಯಿದು. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಿದ್ದೀನಿ ಸ್ವಲ್ಪ. ಸಾಸಿವೆ ಸಿಡಿತಿದ್ದಂಗೆನೆ ಸ್ವಲ್ಪ ಹಿಂಗ್ ಹಾಕ್ತಿದ್ದೀನಿ. ಇಷ್ಟೇ ವೀಕ್ಷಕರೇ, ಕಡಿಮೆ ಸಾಮಗ್ರಿ, ಬೇಗನೆ ಆಗುತ್ತೆ. ಈಗ ನೋಡಿ, ಒಂದು ಬ್ಯೂಟಿಫುಲ್ ಒಗ್ಗರಣೆ ಕೊಡ್ತೀನಿ, ತುಂಬಾನೇ ಚೆನ್ನಾಗಿರುತ್ತೆ ನೋಡಿ.
ಕ್ಲೀನಾಗಿ ಮಿಕ್ಸ್ ಮಾಡಿ ನೋಡಿ, ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ಸೀಸನ್ ಅಲ್ಲಿ ಮಾಡ್ಕೊಂಡು ತಿಂತಾ ಇರಿ. ಹೇಗಿತ್ತು ಅಂತ ನನಗೆ ಕಮೆಂಟ್ ಹಾಕಿ. ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರ್ತಕ್ಕಂಥ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ. Thank you.